ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವತ್ತು ನೀರ್ಗುಂಡಿ ಸೊಪ್ಪು. ಇದಕ್ಕೆ ನೀರ್ಗುಂಡಿ ಸೊಪ್ಪು ಅಂತಲೂ ಹೇಳ್ತಾರೆ, ಲಕ್ಕಿ ಸೊಪ್ಪು ಅಂತ ಹೇಳ್ತಾರೆ. ಇದರಲ್ಲಿ ಹಿಂದಿಲಿ ಸಂಬಾಲು ಅಂತಾರೆ, ತಮಿಳಲ್ಲಿ ನೊಚ್ಚಿ ಅಂತಾರೆ, ತೆಲುಗಲ್ಲಿ ತಲ್ಲವಾವಲಿ ಅಂತಾರೆ. ತಲ್ಲವಾವಲಿ ನಲ್ಲವಾವಲಿ ಅಂತಾರೆ, ಎರಡು ಥರ ಇರುತ್ತೆ. ಹಾಗಾಗಿ ಇದನ್ನು ನೀರ್ಗುಂಡಿ ಸೊಪ್ಪು ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಕೂಡ ನೀರ್ಗುಂಡಿ ಅಂತಲೇ ಹೇಳ್ತಾರೆ. ಹೀಗಾಗಿ ಲಕ್ಕಿ ಗಿಡಗಳಲ್ಲಿ ಕರಿ ಲಕ್ಕಿ, ಬಿಳಿ ಲಕ್ಕಿ, ಕರ್ತರಿ ಲಕ್ಕಿ, ಕಾಡು ಲಕ್ಕಿ ಅಂತ ಹೀಗೆಲ್ಲ ಅನೇಕ ವಿಧಗಳಿದ್ದಾವೆ. ಇದು ಒಗರು ಅಂದರೆ ಒಗರು ಒಂಥರ ಕಹಿ ಇರುತ್ತೆ. ಆಮೇಲೆ ಈ ಒಂದು ಔಷಧಿ ಗುಣಗಳು ಏನಂದರೆ ಇದನ್ನು ನೆನಪಿನ ಶಕ್ತಿಗೆ ತುಂಬ ಉಪಯೋಗ ಬರುತ್ತೆ. ಕೂದಲನ್ನು ಸೊಂಪಾಗಿ ಬಳಸುತ್ತೆ. ಕಣ್ಣಿನ ರೋಗಕ್ಕೂ ಕೂಡ ಇದು ಉಪಯೋಗಕ್ಕೆ ಬರುತ್ತೆ. ಕೆಮ್ಮು, ಕಫ, ಆಮೇಲೆ ಬಾವುಗಳು, ಆಮೇಲೆ ಉನ್ಮಾದ ಅಂದರೆ ತಲೆ ಇದು ಉನ್ಮಾದ ಸ್ಥಿತಿಲಿ ಇರುವಂಥವ್ರಿಗೆ ಕೂಡ ಕೆಲಸಕ್ಕೆ ಬರುತ್ತೆ. ಅಂದರೆ ಮಂದಗತಿಲಿ ಇರ್ತಾರಲ್ಲ ಅಂಥವರಿಗೆ ಕುಷ್ಠ, ಜ್ವರ, ಅರುಚಿ, ಆಮೇಲೆ ನರಗಳ ಸೆಳೆತ, ವಾತ, ಕ್ರಿಮಿ ಇತ್ಯಾದಿಗಳಿಗೆ ಗುಣಕಾರಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಹಳ್ಳಿ ಕಡೆ ಎಲ್ಲ ಸೊಳ್ಳೆಗಳು ಬಂದರೆ ಈ ಥರ ಹೆರೆ ಹೆರೆ ಮುರ್ಕೊಂಡು ಬಂದು ಮೂಲೆ ಮೂಲೆಗಳಲ್ಲಿ ಹೆರೆ ಹೆರೆ ಹಾಗೆ ಇಟ್ಟಿರ್ತಾರೆ. ಅಂದರೆ ಸೊಳ್ಳೆಗಳು ನಾಶ ಆಗುತ್ತೆ ಇದರಲ್ಲಿ. ಕ್ರಿಮಿನಾಶಕ ಇದು. ಇದನ್ನು ಕ್ರಿಮಿನಾಶಕ ಅಂತಲೇ ಕರೀತಾರೆ. ಲಕ್ಕಿ ಸೊಪ್ಪನ್ನು ಮುರ್ಕೊಂಬರ್ರಿ ಅಂತ ಹೇಳ್ತಾರೆ. ಕೋಳಿಗಳಿಗೆ ಕೂಡ ಇಟ್ಟಿರ್ತಾರೆ, ಕೋಳಿ ಗೂಡಲ್ಲಿ ಕೂಡ ಇಟ್ಟಿರ್ತಾರೆ ಇದನ್ನು. ಈ ಲಕ್ಕಿ ಎಲೆಗಳನ್ನು ಸ್ನಾನ ಮಾಡಬೇಕಾದ್ರೆ ಈ ಉಬ್ಬಸ ಬಂದುಬಿಟ್ಟು ಆ ಕಡೆ ಈ ಕಡೆ ಪಕ್ಕೆ ಎಲ್ಲ ಎಳ್ತಾ ಬಂದುಬಿಟ್ರು, ಪಕ್ಕೆಗಳೆಲ್ಲ ನೋವು ಬಂದಿರುತ್ತಲ್ಲ, ಅಂಥವಾಗ ಲಕ್ಕಿ ಎಲೆಗಳನ್ನು ನೀರು ಕಾಯಿಸುವಂಥ, ಈಗೆಲ್ಲ ಬಿಡಿ ನೀರು ಕಾಯಿಸೋದು ಥರನೇ ಬೇರೆ. ಆವಾಗೆಲ್ಲ ಹಂಡೆಗಳಲ್ಲಿ ಕಾಯಿಸೋರಲ್ಲ, ಆ ಹಂಡೆಗಳಲ್ಲಿ ಕಾಯಿಸುವಾಗ ಆ ಹಂಡೆಗಳಿಗೆ ಇದನ್ನು ಹಾಕಿಬಿಡೋದು. ಆವಾಗ ಕುದಿಯೋ ನೀರಲ್ಲಿ ಇದು ಕುದ್ದಿರುತ್ತಲ್ಲ, ಆವಾಗ ಆ ನೀರಲ್ಲಿ ಸ್ನಾನ ಮಾಡಿದ್ರೆ ಉಬ್ಬಸ ಬಂದು ಪಕ್ಕೆಗಳು ಎಳ್ತಾ ಇರುತ್ತವಲ್ಲ, ಅದು ಕೂಡ ಎಲ್ಲ ವಾಸಿಯಾಗಿರುತ್ತೆ ಅಂತ ಹೇಳ್ತಾರೆ. ಆಮೇಲೆ ವಾತ, ಉಬ್ಬಸ ಎಳುಗಳಲ್ಲಿ ಆ ನೋವುಗಳೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಜ್ವರ ಬಂದರೆ ಬೆವರು ಬರೆಸ್ಲಿಕ್ಕೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಏನು ಅಂದರೆ ಕಷಾಯ ಮಾಡೋದು. ಇದನ್ನು ಚತುರಾಂಶ ಕಷಾಯ ಮಾಡಿ ಬೆಳಿಗ್ಗೆ ಸಂಜೆ ಕುಡಿದ್ರೆ ಬೆವರು ಬಂದು ಜ್ವರ ವಾಸಿ ಆಗುತ್ತೆ ಅಂತ ಹಳ್ಳಿಗಳಲ್ಲಿ ಪ್ರತೀತಿ ಇದೆ. ಇದ್ರ ಕಷಾಯ ಕುಡಿಸೋರು ಅಂದರೆ ಒಂದು ಭಾಗ ನಾಲ್ಕು ಭಾಗ ನೀರಿಟ್ಟು ಒಂದು ಭಾಗಕ್ಕೆ ಮಾಡಿ ಇದನ್ನು ಕಷಾಯ ಮಾಡ್ಕೊಂಡು ಕುಡಿದ್ರೆ ಜ್ವರ ಕೂಡ ವಾಸಿ ಆಗುತ್ತೆ ಅಂತ ಹಳ್ಳಿಗಳಲ್ಲಿ ಆವಾಗ ಇದೇ ಒಂದು ಪ್ರತೀತಿ ಇತ್ತು. ಇದನ್ನು ನಾನು ರುಬ್ಬಿ ಪೇಸ್ಟ್ ಮಾಡಿ ಹಚ್ಚಿದರೆ ಚರ್ಮ ರೋಗ ಕೂಡ ವಾಸಿ ಆಗುತ್ತೆ ಅಂತ ಹೇಳ್ತಾರೆ ಇದನ್ನು.
ನರಗಳ ನೋವು, ಸಯಾಟಿಕಾ ನೋವು ಅಂತ ಒಂದೇ ಕಡೆ ನೋವು ಬಂದಿರುತ್ತಲ್ಲ, ಆ ನರಗಳ ಸೆಳೆತಕ್ಕೆ, ನರಗಳ ಒಂದು ನೋವಿಗೆ ಈ ಗಿಡದ ಹೂವಿನ ಪಂಚಾಂಗ ಎಲ್ಲ ತೆಗೆದುಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿತಾರೆ. ಈಗ ಇದನ್ನು ನಾನು ರಸ ಮಾಡಿ ತೆಗೆದಿಟ್ಟಿದ್ದೀನಿ. ಆ ರಸಕ್ಕೆ ಒಂದು ನಿಂಬೆಹಣ್ಣನ್ನು ಹಾಕಿ ಕಲಸಿ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿದರೆ ಹೊಟ್ಟೆಲ್ಲ ಹೋಗುತ್ತೆ. ಹಾಗೆ ಉದುರುವಂಥ ಕೂದಲೇನಾದ್ರು ಉದುರುವಂಥ ಒಂದು ಇದಿದ್ದರೆ ಆ ಉದುರೋದು ಕೂಡ ನಿಲ್ಲುತ್ತೆ. ಆಮೇಲೆ ದಟ್ಟವಾಗಿ ಕೂದಲು ಬೆಳೀತದೆ, ಕೂದಲು ಕೂಡ ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಹಾಕಿ ಬುಡಕ್ಕೆ ತಾಗುವ ಹಾಗೆ ಚೆನ್ನಾಗಿ ಮಸಾಜ್ ಮಾಡಿ ಹಾಕಿ ಇಟ್ಟು ಒಂದೆರಡು ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಬೇಕು. ನಿಂಬೆಹಣ್ಣು ಹಾಕಿ ಕಲಿಸ್ಬೇಕು. ಕಲಸಿ ಬುಡಕ್ಕೆ ತಾಗುವ ಹಾಗೆ ಒಂದು ಹಚ್ಚಿ 2 ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಿದರೆ, ನಿಯಮಿತವಾಗಿ ಮಾಡಿದರೆ ಈ ಥರ ಆಗುತ್ತೆ, ಹೊಟ್ಟುಗಳೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದು ಚತುರಾಂಶ ಕಷಾಯ ಮಾಡಿಕೊಂಡು ಕುಡಿಬೋದು. ಬೆಳಿಗ್ಗೆ ಸಂಜೆ ಕುಡಿದ್ರೆ ಇದನ್ನು ಒಂದು ಆ ಸಯಾಟಿಕ ನಿವಾರಣೆ ಕೂಡ ಆಗುತ್ತೆ ನೋರುಗಳು ಅಂತ ಹೇಳ್ತಾರೆ. ಆಮೇಲೆ ನರದೋಷಗಳಿಗೆ ಹೇಳಿ ಮಾಡಿಸಿದಂಥ ಒಂದು ಲಕ್ಕಿ ಸೊಪ್ಪು ಅಂತಲೇ ಹೇಳ್ತಾರೆ. ಹಳೆ ಕಾಲದಲ್ಲಿ ಕೇಳೋಕ್ಕೋದ್ರೆ ನರದೋಷಗಳಿಗೆ ಹೇಳಿದಂಥ ಒಂದು ಲಕ್ಕಿ ಸೊಪ್ಪು. ಕರಿ ಲಕ್ಕಿ ಅಂತ ಹೇಳ್ತಾರೆ. ಕರಿ ಲಕ್ಕಿ ಸಿಗಲಿಲ್ಲ ಅಂದರೂ ಬಿಳಿ ಲಕ್ಕಿ ಯೂಸ್ ಮಾಡ್ಕೋಬೋದು. ಬಿಳಿ ಲಕ್ಕಿ ಇಲ್ಲ ಅಂದರೆ ಕರಿ ಲಕ್ಕಿ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಲಕ್ಕಿ ಸೊಪ್ಪು ತುಂಬ ಆಯುರ್ವೇದದಲ್ಲಿ ಇದೆ, ಹೆಸರಿದೆ. ನೀರ್ಗುಂಡಿ ಸೊಪ್ಪು ಅಂತಾರೆ, ಲಕ್ಕಿ ಸೊಪ್ಪು ಅಂತ ಹೇಳ್ತಾರೆ. ಈ ಒಂದು ನೀರ್ಗುಂಡಿ ಸೊಪ್ಪಿನ ಒಂದು ಮಾಹಿತಿ, ಲಕ್ಕಿ ಸೊಪ್ಪಿನ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದರೆ ಮಾತ್ರ ಚರ್ಮ ರೋಗಕ್ಕೆ ಹೇಳಿ ಮಾಡಿಸಿದಂಥ ಒಂದು ಔಷಧಿ ಅಂತಲೇ ಹೇಳ್ಬೋದು ಲಕ್ಕಿ ಸೊಪ್ಪು. ಬೇಲಿ ಬದಿಗಳಲ್ಲೆಲ್ಲ ಬೆಳೆದಿರುತ್ತೆ ಅಂತ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. Okay, thank you, bye.